ದಿಗ್ಬಂಧನ ಎಪಿಸೋಡ್ ನಾಲ್ಕು, ಕಣ್ಮರೆಯಾದ ಸಾಕ್ಷ್ಯ, ಇಪ್ಪತ್ತು ಅಕ್ಷರಗಳ ವಿಭಾಗ. ನೀರವ್ನ ಮುಖದಲ್ಲಿ ತೀವ್ರ ಆಘಾತ. ಆ ಭಯಾನಕ ಸತ್ಯಕ್ಕೆ ಅವನು ಬೆಚ್ಚಿ ಬಿದ್ದಿದ್ದ. ರಾತ್ರಿ ತನಗೆ ಲಿಫ್ಟ್ ಕೊಟ್ಟಿದ್ದ ದಪ್ಪ ಮೀಸೆಯ ಆ ನಿಗೂಢ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅದು ಸುಧಾಳ ಅಪ್ಪ ರಾಜೀವಪ್ಪ ಅವರೇ ಎಂದು ಈಗ ನೀರವ್ಗೆ ಖಚಿತವಾಯಿತು. ರಾಜೀವಪ್ಪ ಈಗ ನೀರವ್ನ ಮೇಲೆ ನೇರವಾಗಿ ಸಂಶಯ ವ್ಯಕ್ತಪಡಿಸಿ, ಆ ರಾತ್ರಿ ಸಮುದ್ರ ತೀರದಲ್ಲಿ ಏನು ನಡೆಯಿತು, ಭರತ್ನನ್ನು ನೋಡಿದೆಯಾ ಎಂದು ಪ್ರಶ್ನಿಸಿದರು. ನೀರವ್ ಆ ಆಘಾತದಲ್ಲಿ ಕೂಡ ತನ್ನ ತಪ್ಪನ್ನು ಮರೆಮಾಚಲು ಪ್ರಯತ್ನಿಸಿ, ತನಗೆ ಏನೂ ಗೊತ್ತಿಲ್ಲ, ತಾನು ಅಲ್ಲಿ ಯಾರಿಗಾಗಿಯೂ ಕಾಯುತ್ತಿರಲಿಲ್ಲ ಎಂದು ಸುಳ್ಳು ಹೇಳಿದ. ಆದರೆ ರಾಜೀವಪ್ಪನ ಒತ್ತಡ ನಿಲ್ಲಲಿಲ್ಲ. ಸುಧಾಳ ವಿಚಾರಣೆ ನಡೆಯುವ ಅಪಾಯವನ್ನು ನೀರವ್ಗೆ ನೆನಪಿಸಿ, ಅವಳನ್ನು ಉಳಿಸಬೇಕಾದರೆ ನಿನಗೆ ಗೊತ್ತಿರುವ ಸತ್ಯವನ್ನು ಈಗಲೇ ಹೇಳು ಎಂದು ರಾಜೀವಪ್ಪ ಸವಾಲು ಹಾಕಿದರು. ಆ ಕ್ಷಣದಲ್ಲಿ ಸುಧಾಳ ಅಮ್ಮ ಹೊರಗೆ ಬಂದು ಈ ಮಾತುಕತೆಯನ್ನು ನಿಲ್ಲಿಸಿ, ನಾಳಿನ ವಿಚಾರಣೆಗೆ ಸುಧಾಳನ್ನು ಸಿದ್ಧ ಮಾಡಬೇಕು ಎಂದು ಮಧ್ಯಪ್ರವೇಶ ಮಾಡಿದರು. ಇದರಿಂದಾಗಿ ನೀರವ್ಗೆ ತಾತ್ಕಾಲಿಕ ಮುಕ್ತಿ ಸಿಕ್ಕಿತು. ರಾಜೀವಪ್ಪ ಕೂಡ ಸತ್ಯಕ್ಕೆ ನೀರವ್ನನ್ನು ಕಳುಹಿಸಿ, ಸತ್ಯ ತಿಳಿಯುವವರೆಗೂ ನಾನು ನಿನ್ನನ್ನು ಬಿಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ರಾಜೀವಪ್ಪನ ಮನೆಯಿಂದ ಓಡಿ ಬಂದ ನೀರವ್ಗೆ ದಿಕ್ಕು ತೋಚದೆ ಹೋಯಿತು. ಹಾಸ್ಟೆಲ್ಗೆ ಹೋಗುವುದು ಅಪಾಯ. ಅಲ್ಲಿಂದ ತಪ್ಪಿಸಿಕೊಂಡು ಹಳೆಯ ಬಸ್ಸುಗಳು ನಿಂತಿದ್ದ ಒಂದು ನಿರ್ಜನ ಪ್ರದೇಶದಲ್ಲಿ ಅಡಗಿಕೊಂಡನು. ಆತಂಕದಲ್ಲಿ ಅವನು ತನ್ನ ಜೇಬುಗಳನ್ನು ತಡಕಿದಾಗ ಅವನಿಗೆ ಮತ್ತೊಂದು ದೊಡ್ಡ ಆಘಾತ ಕಾದಿತ್ತು. ತನ್ನ ಪರ್ಸ್ ಕಳೆದು ಹೋಗಿರುವುದು ಅವನಿಗೆ ನೆನಪಾಯಿತು. ಆ ಪರ್ಸ್ನಲ್ಲಿ ಅವನ ಗುರುತಿನ ಚೀಟಿಗಳು ಇದ್ದವು. ಅದು ಸಮುದ್ರ ತೀರದಲ್ಲಿ ಬಿದ್ದಿದೆಯೇ ಅಥವಾ ಇನ್ನೂ ಭೀಕರವಾಗಿ ರಾಜೀವಪ್ಪನ ಕಾರಿನಲ್ಲೇ ಉಳಿದಿದೆಯೇ ಎಂಬ ಭಯ ಅವನನ್ನು ಆವರಿಸಿತು. ಆಗಲೇ ಜೇಬಿನೊಳಗೆ ಸಿಕ್ಕ ಒಣಗಿದ ಸಮುದ್ರದ ಚಿಪ್ಪು ಆ ರಾತ್ರಿಯ ಘಟನೆಯ ಏಕೈಕ ಸಾಕ್ಷಿಯಂತೆ ಅವನ ಕೈಯಲ್ಲಿ ಉಳಿದಿತ್ತು. ಇದಕ್ಕೆ ತದ್ವಿರುದ್ಧವಾಗಿ ಅದೇ ಸಮಯದಲ್ಲಿ ಕಾಲೇಜಿನ ಪೊಲೀಸ್ ಠಾಣೆಯಲ್ಲಿ ತನಿಖೆ ಮುಂದುವರಿಯುತ್ತಿತ್ತು. ಭರತ್ನ ಪತ್ತೆ ಕೇಸ್ನ ತನಿಖೆಯಲ್ಲಿ ಇನ್ಸ್ಪೆಕ್ಟರ್ ಮತ್ತು ಕಾನ್ಸ್ಟೇಬಲ್ ಮುಖ್ಯ ಸುಳಿವು ಒಂದನ್ನು ಪತ್ತೆ ಹಚ್ಚಿದ್ದರು.
ಭರತ್ನ ಮೊಬೈಲ್ನ ಕೊನೆಯ ಕರೆ ಶಿವಕೋಟೆಪುರದ ಹತ್ತಿರದ ಜಂಕ್ಷನ್ನಿಂದ ರಾತ್ರಿ ಹನ್ನೆರಡು ಐದಕ್ಕೆ ಬಂದಿತ್ತು. ಆ ಕರೆ ಭರತ್ ತನ್ನ ತಾಯಿಗೆ ಮಾಡಿದ್ದ ಕೊನೆಯ ಕರೆ. ಅದರಲ್ಲಿ ಅವನು ಸ್ಪಷ್ಟವಾಗಿ, ನಾನು ಸಾಯುತ್ತಿದ್ದೇನೆ, ಇವತ್ತು ಯಾರೂ ನನ್ನನ್ನು ಕಾಪಾಡಲು ಸಾಧ್ಯವಿಲ್ಲ ಎಂದು ಹೇಳಿದ್ದನು. ಈ ಭೀಕರ ಸತ್ಯ ಪೊಲೀಸರಿಗೆ ಮಾತ್ರವಲ್ಲ, ಬಸ್ಸಿನ ಒಳಗೆ ಅಡಗಿರುವ ಪರ್ಸ್ ಕಳೆದುಕೊಂಡಿರುವ ನೀರವ್ಗೂ ಅಪಾಯದ ಗಂಟೆಯಂತೆ ಮೊಳಗಿತ್ತು. ಕಥೆಯು ಈ ದೊಡ್ಡ ತಿರುವುಗಳೊಂದಿಗೆ ಮುಂದುವರಿಯುತ್ತದೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.